ಗೌರ್ಮೆಂಟು ಫ್ರೀ ಕೊಟ್ಟಿದ್ದು ಸಾಕು, ಈ ಜನರ ಮೇಲೆ ಈ ಥರ ಬರೆ ಎಳೆಯೋದು ಸಾಕು, ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ. ಫ್ರೀ ಕೊಡೋದು ನಿಲ್ಸಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಸರ್, ಇವಾಗ ಫ್ರೀ ಅಂತ ಹೇಳ್ಬಿಟ್ಟು ಕೊಟ್ಟಿರೋದ್ರಿಂದ ಈ ತರ ಎಲ್ಲದಕ್ಕೂ ಟ್ಯಾಕ್ಸಸ್ ಜಾಸ್ತಿ ಆಗ್ತಿದೆ ಅಂತಿದ್ದಾರೆ, ಪ್ರೈಸ್ ಜಾಸ್ತಿ ಆಗ್ತದೆ.
ಹೌದು.
ಯಾವ ತರ ಕ್ರಮ ತಗೊಂಡ್ರೆ ಇದನ್ನ ಸರಿ?
ಅದೇ ಫ್ರೀ ಕೊಡೋದು ನಿಲ್ಲಿಸ್ಬಿಟ್ರೆ ಗೌರ್ಮೆಂಟ್ ದುಡ್ಡು ಬರುತ್ತೆ, ಎಲ್ಲ ಸರೋಗುತ್ತೆ. ಫ್ರೀ ಕೊಡೋದು ಫಸ್ಟ್ ನಿಲ್ಲಿಸ್ಬೇಕಷ್ಟೆ, ಬೇರೆ ಯಾವುದು ದಾರಿ ಇಲ್ಲ.
ಬಸ್ ಫ್ರೀ, ಆ ಭಾಗ್ಯ ಈ ಭಾಗ್ಯ ಸಿಗೋದೇ ಇಲ್ಲ.
ಬಸ್ ಫ್ರೀ, ಎಲ್ಲ ಫ್ರೀ, ಅದು ನಮ್ಮಂಥವ್ರಿಗಂತೂ ಸಿಗುತ್ತಾ ಇಲ್ಲ. ನಾವು ಹೋಗಿ ಎಲ್ಲ ಟ್ರೈ ಮಾಡಿ ವೇಸ್ಟ್ ಆಗೋಯ್ತು. ಅದು ಸಿಗೋದು ಯಾರೋ ಬೇರೆಯವ್ರಿಗೆ, ನಮ್ಮಂಥವ್ರ ಪ್ರಯೋಜನ ಇಲ್ಲ. ಗೌರ್ಮೆಂಟು ಫ್ರೀ ಕೊಟ್ಟಿದ್ದು ಸಾಕು, ಈ ಜನರ ಮೇಲೆ ಈ ಥರ ಬರೆ ಎಳೆಯೋದು ಸಾಕು, ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ. ಫ್ರೀ ಕೊಡೋದು ನಿಲ್ಸಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಸರ್, ಇವಾಗ ಫ್ರೀ ಅಂತ ಹೇಳ್ಬಿಟ್ಟು ಕೊಟ್ಟಿರೋದ್ರಿಂದ ಈ ತರ ಎಲ್ಲದಕ್ಕೂ ಟ್ಯಾಕ್ಸಸ್ ಜಾಸ್ತಿ ಆಗ್ತಿದೆ ಅಂತಿದ್ದಾರೆ, ಪ್ರೈಸ್ ಜಾಸ್ತಿ ಆಗ್ತದೆ.
ಹೌದು.
ಯಾವ ತರ ಕ್ರಮ ತಗೊಂಡ್ರೆ ಇದನ್ನ ಸರಿ?
ಅದೇ ಫ್ರೀ ಕೊಡೋದು ನಿಲ್ಲಿಸ್ಬಿಟ್ರೆ ಗೌರ್ಮೆಂಟ್ ದುಡ್ಡು ಬರುತ್ತೆ, ಎಲ್ಲ ಸರೋಗುತ್ತೆ. ಫ್ರೀ ಕೊಡೋದು ಫಸ್ಟ್ ನಿಲ್ಲಿಸ್ಬೇಕಷ್ಟೆ, ಬೇರೆ ಯಾವುದು ದಾರಿ ಇಲ್ಲ.
ಬಸ್ ಫ್ರೀ, ಆ ಭಾಗ್ಯ ಈ ಭಾಗ್ಯ ಸಿಗೋದೇ ಇಲ್ಲ.
ಬಸ್ ಫ್ರೀ, ಎಲ್ಲ ಫ್ರೀ, ಅದು ನಮ್ಮಂಥವ್ರಿಗಂತೂ ಸಿಗುತ್ತಾ ಇಲ್ಲ. ನಾವು ಹೋಗಿ ಎಲ್ಲ ಟ್ರೈ ಮಾಡಿ ವೇಸ್ಟ್ ಆಗೋಯ್ತು. ಅದು ಸಿಗೋದು ಯಾರೋ ಬೇರೆಯವ್ರಿಗೆ, ನಮ್ಮಂಥವ್ರ ಪ್ರಯೋಜನ ಇಲ್ಲ. ಗೌರ್ಮೆಂಟು ಫ್ರೀ ಕೊಟ್ಟಿದ್ದು ಸಾಕು, ಈ ಜನರ ಮೇಲೆ ಈ ಥರ ಬರೆ ಎಳೆಯೋದು ಸಾಕು, ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ. ಫ್ರೀ ಕೊಡೋದು ನಿಲ್ಸಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಸರ್, ಇವಾಗ ಫ್ರೀ ಅಂತ ಹೇಳ್ಬಿಟ್ಟು ಕೊಟ್ಟಿರೋದ್ರಿಂದ ಈ ತರ ಎಲ್ಲದಕ್ಕೂ ಟ್ಯಾಕ್ಸಸ್ ಜಾಸ್ತಿ ಆಗ್ತಿದೆ ಅಂತಿದ್ದಾರೆ, ಪ್ರೈಸ್ ಜಾಸ್ತಿ ಆಗ್ತದೆ.
ಹೌದು.
ಯಾವ ತರ ಕ್ರಮ ತಗೊಂಡ್ರೆ ಇದನ್ನ ಸರಿ?
ಅದೇ ಫ್ರೀ ಕೊಡೋದು ನಿಲ್ಲಿಸ್ಬಿಟ್ರೆ ಗೌರ್ಮೆಂಟ್ ದುಡ್ಡು ಬರುತ್ತೆ, ಎಲ್ಲ ಸರೋಗುತ್ತೆ. ಫ್ರೀ ಕೊಡೋದು ಫಸ್ಟ್ ನಿಲ್ಲಿಸ್ಬೇಕಷ್ಟೆ, ಬೇರೆ ಯಾವುದು ದಾರಿ ಇಲ್ಲ.
ಬಸ್ ಫ್ರೀ, ಆ ಭಾಗ್ಯ ಈ ಭಾಗ್ಯ ಸಿಗೋದೇ ಇಲ್ಲ.
ಬಸ್ ಫ್ರೀ, ಎಲ್ಲ ಫ್ರೀ, ಅದು ನಮ್ಮಂಥವ್ರಿಗಂತೂ ಸಿಗುತ್ತಾ ಇಲ್ಲ. ನಾವು ಹೋಗಿ ಎಲ್ಲ ಟ್ರೈ ಮಾಡಿ ವೇಸ್ಟ್ ಆಗೋಯ್ತು. ಅದು ಸಿಗೋದು ಯಾರೋ ಬೇರೆಯವ್ರಿಗೆ, ನಮ್ಮಂಥವ್ರ ಪ್ರಯೋಜನ ಇಲ್ಲ. ಗೌರ್ಮೆಂಟು ಫ್ರೀ ಕೊಟ್ಟಿದ್ದು ಸಾಕು, ಈ ಜನರ ಮೇಲೆ ಈ ಥರ ಬರೆ ಎಳೆಯೋದು ಸಾಕು, ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ. ಫ್ರೀ ಕೊಡೋದು ನಿಲ್ಸಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಸರ್, ಇವಾಗ ಫ್ರೀ ಅಂತ ಹೇಳ್ಬಿಟ್ಟು ಕೊಟ್ಟಿರೋದ್ರಿಂದ ಈ ತರ ಎಲ್ಲದಕ್ಕೂ ಟ್ಯಾಕ್ಸಸ್ ಜಾಸ್ತಿ ಆಗ್ತಿದೆ ಅಂತಿದ್ದಾರೆ, ಪ್ರೈಸ್ ಜಾಸ್ತಿ ಆಗ್ತದೆ.
ಹೌದು.
ಯಾವ ತರ ಕ್ರಮ ತಗೊಂಡ್ರೆ ಇದನ್ನ ಸರಿ?
ಅದೇ ಫ್ರೀ ಕೊಡೋದು ನಿಲ್ಲಿಸ್ಬಿಟ್ರೆ ಗೌರ್ಮೆಂಟ್ ದುಡ್ಡು ಬರುತ್ತೆ, ಎಲ್ಲ ಸರೋಗುತ್ತೆ. ಫ್ರೀ ಕೊಡೋದು ಫಸ್ಟ್ ನಿಲ್ಲಿಸ್ಬೇಕಷ್ಟೆ, ಬೇರೆ ಯಾವುದು ದಾರಿ ಇಲ್ಲ.
ಬಸ್ ಫ್ರೀ, ಆ ಭಾಗ್ಯ ಈ ಭಾಗ್ಯ ಸಿಗೋದೇ ಇಲ್ಲ.
ಬಸ್ ಫ್ರೀ, ಎಲ್ಲ ಫ್ರೀ, ಅದು ನಮ್ಮಂಥವ್ರಿಗಂತೂ ಸಿಗುತ್ತಾ ಇಲ್ಲ. ನಾವು ಹೋಗಿ ಎಲ್ಲ ಟ್ರೈ ಮಾಡಿ ವೇಸ್ಟ್ ಆಗೋಯ್ತು. ಅದು ಸಿಗೋದು ಯಾರೋ ಬೇರೆಯವ್ರಿಗೆ, ನಮ್ಮಂಥವ್ರ ಪ್ರಯೋಜನ ಇಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.